ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಇವತ್ತು ಭಾನುವಾರ. ಸೊ ಹಾಸ್ಪಿಟ್ಲಲ್ಲಿ ನಮ್ಮ ಅಣ್ಣ ಇದ್ರಲ್ಲ, ಅವ್ರನ್ನ ಮಾತಾಡ್ಸ್ಕೊಂಬರೋಣ ಅಂತಂದು ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ ಇವಾಗ. ಆಲ್ರೆಡಿ ಆಗಲೇ 10 ಗಂಟೆ ಆಯಿತು ನೋಡಿ. ನಾನು ಮಂತ್ರಾಲಯ ಹೋಗಿದ್ವಲ್ಲ, ಹೋಗಿ ಮಾತಾಡ್ಸೋಕ್ಕಾಗಲಿಲ್ಲ ನನಗೆ, ಅದಕ್ಕೆ ಅವರು ಹಾಸ್ಪಿಟ್ಲಲ್ಲೇ ಇದ್ದಾರೆ. ಇವತ್ತು ಹೋಗಿ ಬರೋಣ ಅಂತಂದೇಳಿ ಹೋಗ್ತಾ ಇದ್ದೀವಿ, ನಾನು ನಮ್ಮ ಅಣ್ಣನ ಮಗ ಇಬ್ಬರೂ. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಒಂದು ಲೈಕ್ ಮಾಡಿ, ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಗೆ ಏನು ಅನಿಸುತ್ತೆ ಅಂತ ಲಾಸ್ಟಲ್ಲಿ ಕಮೆಂಟ್ ಮಾಡಿ. ನೋಡಿ, ಊಟ ಮಾಡೋಕ್ಕಾಗಲ್ಲ ಬೆಳಗ್ಗೆನೆ, ಅದಕ್ಕೆ ಕಾಫಿ ಕುಡ್ಕೊಂಡು ಹೊರಡ್ತಾ ಇದ್ದೀನಿ. ಕಾಫಿ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಕಾಫಿ ಕುಡಿಯೋಣ ಅಂತ. ಒಂದು 8-10 ಕಿಲೋಮೀಟ್ರ್ ಆಗುತ್ತೆ ನಮ್ಮ ಮನೆಯಿಂದ. ಸೊ ಹೋಗಿ ಬರ್ಬೇಕು ಇವಾಗ. ಬನ್ನಿ ಕಾಫಿ ಕುಡಿಯೋಣ. ಕಾಫಿ ಮಾಡಿದ್ದೀನಿ. ನಮ್ಮ ಮನೆಗೆ ದೂರ ಆಗುತ್ತೆ ಅಂತಂದು ಹೇಳ್ಬಿಟ್ಟು ರೂಮ್ ಮಾಡಿದ್ದಾರೆ. ಆ ರೂಮ್ ಬಾಡಿಗೆ ಎಷ್ಟು ಏನು ಅಂತ ನೋಡಬೇಕು ಇವಾಗ, ಯಾಕೆಂದರೆ ಓಡಾಡೋಕ್ಕಾಗಲ್ಲ ಅಣ್ಣಂಗೆ, ದೂರ ಆಗುತ್ತೆ ಅಂತಂದು ಹೇಳ್ಬಿಟ್ಟು ಮಾಡಿದ್ದಾರೆ ಬಾಡಿಗೆ ರೂಮು, ಅಲ್ಲೇ ಹಾಸ್ಪಿಟ್ಲ್ ಹತ್ರನೇ. ಸೊ ಅಲ್ಲಿಗೆ ಬಂದಿದ್ದೀವಿ, ನಮ್ಮ ಅಣ್ಣನ ಮಗ ನಾನು ಇಬ್ಬರು ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ರೂಮೆಲ್ಲ ಹುಡುಕ್ತಾ ಇದ್ದೀವಿ, ಎಲ್ಲಿರೋದು ಅಂತಂದು ಹೇಳ್ಬಿಟ್ಟು. ಹಾಸ್ಪಿಟ್ಲಲ್ಲೇ ಕೊಡ್ತಾರಂತೆ ಫ್ರೀ ರೂಮು, ಬಟ್ ಅಣ್ಣಂಗೆ ಅಲ್ಲಿರೋಕ್ಕಾಗಲ್ಲ ಅಂದ್ಬಿಟ್ಟು ಇಲ್ಲಿ ಬಂದು ರೂಮ್ ಮಾಡ್ಕೊಂಡಿದ್ದಾರೆ. ನೋಡಿ ಮಲಗಿದ್ದಾರೆ. ತುಂಬ ಸುಸ್ತಾಗಿದ್ದರು ನಾವು ಹೋಗಿದ್ದ ದಿನ, ಏನೋ ಇಂಜೆಕ್ಷನ್ ಬೇರೆ ಹಾಕಿದ್ರಂತೆ. ಸೊ ತುಂಬಾ ಸುಸ್ತಾಗಿದ್ದರು. ಅದು ರೂಮ್ ನೋಡಿ ಎಷ್ಟಿದೆ ಅಂತ, ತುಂಬ ಚಿಕ್ಕ ರೂಮು. ಈ ಥರ ಬಾಡಿಗೆಗಳನ್ನು ಸಿಗುತ್ತಂತೆ ಡೈಲಿಗೆ. ಇಲ್ಲಿ ನಂಗೆ ಗೊತ್ತಿರಲಿಲ್ಲ ಅದು ಡೈಲಿ ಬಾಡಿಗೆಗೆಲ್ಲ ರೂಮ್ ಸಿಗುತ್ತೆ ಅಂತ ಗೊತ್ತಿರಲಿಲ್ಲ ನನಗೆ. ಸೊ ನೋಡಿ, ಇಷ್ಟು ಚಿಕ್ಕದಾಗಿರೋ ರೂಮ್ಗೆ 600 ರೂಪಾಯಿ ಅಂತೆ ಡೈಲಿ, ಒಂದು ದಿನಕ್ಕೆ. ನೋಡಿ ಇಷ್ಟೇ ಇರೋದು. ಇದೊಂದು ಕಬೋರ್ಡ್ ಇದೆ. ಸೊ ಒಂದು ಬಾತ್ರೂಮು, ಒಂದು ಡಬಲ್ ಕಾಟು, ಒಂದು ಸಿಂಗಲ್ ಕಾಟ್ ಹಾಕಿದ್ದಾರೆ. ಇದಕ್ಕೆ ಡೈಲಿ 600 ರೂಪಾಯಿ ಅಂತೆ. ಭಾನುವಾರ ನಮ್ಮ ಯಜಮಾನ್ರಿಗೆ ಕೆಲಸ ಇತ್ತು. ಸೊ ಹಂಗಾಗಿ ನಮ್ಮ ಅಣ್ಣನ ಮಗನೂ ನಮ್ಮ ಮನೆಗೆ ಬಂದ. ಅವನು ನಮ್ಮ ಅಣ್ಣನ ಮಗನೂ ಇಲ್ಲೇ ಇರೋದು. ಅವನು ನಾನು ಇಬ್ಬರೂ ನೋಡ್ಕೊಂಬರೋಣ ಅಂತಂದು ಹೋಗಿದ್ವಿ ಮುಂಚೆನೇ. ಆಮೇಲೆ ನಮ್ಮ ಯಜಮಾನ್ರು ಡ್ಯೂಟಿ ಎಲ್ಲ ಮುಗಿಸ್ಕೊಂಡು ಅವರೂ ಬಂದರು. ನೋಡಿ ಮಾತಾಡಿಸ್ತಾ ಇದ್ದಾರೆ, ಇವರೇನೆ ನಮ್ಮ ಅಣ್ಣ. ಸೊ ತುಂಬಾ ಹುಷಾರಿಲ್ಲದೆ ಇರೋ ಹಾಗಾಗಿರೋದು ಇವ್ರಿಗೇನೆ. ಆಲ್ರೆಡಿ ಒಂದು ವಿಡಿಯೋದಲ್ಲಿ ಹಾಕಿದ್ದೆ ನಾನು. ಆಮೇಲೆ ಎಲ್ಲರೂ ಹೋಗಿ ಮಾತಾಡಿಸ್ಕೊಂಡು ಅಲ್ಲಿಂದ ಬಂದ್ವಿ. ಭಾನುವಾರದ ವೀಡಿಯೋ ಫ್ರೆಂಡ್ಸು, ನಾವು ಹೋಗಿದ್ದು ಅಣ್ಣನ ನೋಡೋಕ್ಕೆ ಭಾನುವಾರ. ಬಟ್ ನನಗೆ ಎಡಿಟಿಂಗ್ ಮಾಡೋಕ್ಕೆ ಟೈಮ್ ಇರಲಿಲ್ಲ ಅಂತಂದು ಹೇಳ್ಬಿಟ್ಟು ಈ ವಿಡಿಯೋನ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ.
ಎಷ್ಟಾದ ಟೈಮು? 4:30. ಸೊ ಇವಾಗ ಬಂದ್ವಿ ನಾವು ಮನೆಗೆ. ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಿರೋದು ನನಗೆ ತಲೆ ತಿನ್ನೋಕ್ಕೆ. ತಲೆ ತಿಂದು ತಿಂದು ನನಗೆ ತಲೆನೋವೇ ಬರ್ಸ್ಬಿಟ್ಟಿದ್ದಾನೆ ಇವತ್ತು. ಕಾಸಿನ ನುಂಗ್ಬೇಕು ಇವಾಗ ನಾನು, ಅಷ್ಟು ತಲೆ ತಿಂದಾನೆ ಇವತ್ತು ನನಗೆ. ಕಾಸು ಕೂಡ ಇಸ್ಕೊಂತ ಇದ್ದಾನೆ ನೋಡ್ರಿ.
ನೋಡಿ ನೋಡಿ, ಇಸ್ಕೊಂತ ಇದೀನಿ ಕೈಯಾಗಿ.
ನೋಡಿ ನೋಡಿ, ಕಾಸು ಇಸ್ಕೊಂತ ಇದ್ದಾನೆ ನೋಡ್ರಿ.
ನೋಡಿ ನೋಡಿ.
ತಗ ನೋಡಿ, ಭಿಕ್ಷೆ ಬೇಡ್ತಾ ಇದ್ದಾನೆ ನೋಡ್ರಿ.
ಏ, ಇವೆಲ್ಲ ಸೀನಿಲ್ಲ. ಕೊಟ್ಟ ಕೈ ನಮ್ದು.
ಓ, ಕೊಟ್ಕೈ ಅಂತ ಕೊಟ್ಕೈ.
ಕೈ ಕೊಟ್ಟು.
ನೋಡಿ ಫ್ರೆಂಡ್ಸ್, ಅವ್ನು ಕೊಟ್ಕೈ ಅಂತೆ, ಕೊಟ್ಕೈ.
ಕೊಟ್ಟು ಕೈ, ಕೈ ಕೊಟ್ಟು ಅನ್ನ.
ಹಾಂ ನೋಡು, ಏನ ಕೈ ಕೊಟ್ಟು.
ಕೈ ಕೊಟ್ಟಲ್ಲ, ಕೊಟ್ಟ ಕೈ ನಮ್ ದಾನ ಮಾಡಿದ ಕೈ.
ಒಬ್ರಿಗೆ ಕೊಟ್ಟಿ ಕೈಯ.
ಅವನು ಎಲ್ಲರಿಗೂ ಕೈ ಕೊಟ್ಟಿದ್ದಾನಂತೆ.
ಕೈಯೆಲ್ಲ ದಾನ ದಾನ.
ಅವನು ಎಲ್ಲರಿಗೂ ಕೈ ಕೊಟ್ಟು ಕೈ ಕೊಟ್ಟು. ಇವತ್ತು ಬೆಳಗ್ಗೆ ನನ್ನ ತಲೆ ತಿಂದು ತಿಂದು ತಲೆ ಎಲ್ಲ ಖಾಲಿಯಾಗಿ ಹೋಗೈತಿ ಇವತ್ತು ನನಗೆ. ಅಷ್ಟು ತಲೆ ತಿಂದಿದ್ದಾನೆ ಇವತ್ತು, ಅದಕ್ಕೆ ಕಾಫಿ ಮಾಡ್ತಿರೋದು.
ಉಕ್ಕಿ ಹೋತದೆಲ್ಲ.
ತಲೆನೋವು ಬೆಳಗ್ಗೆಯಿಂದ. ಊಟನೇ ಮಾಡಿಲ್ಲ ಫ್ರೆಂಡ್ಸ್ ನಾನು ಬೆಳಗ್ಗೆಯಿಂದನೂ.
ಒಂದೇ ಜ್ಯೂಸ್ ಕುಡ್ದದ್ದು,
ಇನ್ನೂ ಊಟನೇ ತಿಂದಿಲ್ಲ ನಾನು ಇಷ್ಟೊತ್ತಾದ್ರೂ 4:30.
ಒಂದೇ ಜ್ಯೂಸ್ ಕುಡ್ದದ್ದು.
ನಿನ್ನೆ ನೈಟ್ ಫ್ರೆಂಡ್ಸ್ ಬೆಳಗ್ಗಿಂದ ಊಟ ತಿಂದಿಲ್ಲ. ಇವಾಗ ಒಂದು ಜ್ಯೂಸು ಕುಡಿಸಿದ್ದಕ್ಕೆ ಇಷ್ಟು ಹೇಳ್ತಾ ಇದ್ದಾರೆ ಇವರು. ಸೊ ಇವಾಗ ನೋಡಿ, ಅವನು ಹೋದ, ನಮ್ಮ ಅಣ್ಣನ ಮಗ. ಸೊ ಅವನು ಹೋದ. ಇವಾಗ ಊಟ ಮಾಡಬೇಕು ಫ್ರೆಂಡ್ಸ್. ಬೆಳಗ್ಗೆಯಿಂದ ನಿನ್ನೆ ನೈಟ್ ಊಟ ಮಾಡಿರೋದು ನಾನು, ಬೆಳಗ್ಗೆಯಿಂದ ಊಟ ಮಾಡೋಕ್ಕಾಗಲಿಲ್ಲ. ಇವಾಗ 5 ಗಂಟೆ ಆಯಿತು. ತುಂಬ ಹೊಟ್ಟೆ ಹಸಿವು ಆಗ್ತಾಯಿದೆ. ಸೊ ಇವಾಗ ಊಟ ಮಾಡೋಣ ಅಂತ ಇದ್ದೀನಿ. ಮಾಡಿಟ್ಟಿದ್ದೆ ಅನ್ನ ಸಾಂಬಾರು, ಬಟ್ಟು ಮಾಡಿಟ್ಟಿದ್ದೆ ಅನ್ನ ಸಾಂಬಾರು ಅಲ್ಲಿ ಹಾಸ್ಪಿಟ್ಲಿಗೆ ಹೋಗೋದಕ್ಕೆ ಲೇಟ್ ಆಕತ್ತೆ ಅಂತ ಹಂಗೆ ಹೋದೆ ನಾನು ಬೆಳಗ್ಗೆ. ಸೊ ಇವಾಗ ಊಟ ಮಾಡಬೇಕು ನಾನು. ನಮ್ಮ ಯಜಮಾನ್ರು ನೋಡಿ ಏನೋ ಮಾಡ್ತಾಯಿದ್ದಾರೆ.
ಏಯ್, ನೀನೇ ಬೇಕನಪ್ಪ ಚಿನ್ನು? ಬೇಡ ಸ್ವಲ್ಪ.
ಹೊಟ್ಟೆ ಹಸಿವಾಗೈತೆ, ಬೆಳಗ್ಗೆಯಿಂದ ಊಟ ಮಾಡಿರ್ಲಿಲ್ವಲ್ಲ ನಾನು. ಪುರಿ ಖಾರ ರೆಡಿ ಮಾಡ್ತಿದ್ದಾರೆ ನಮ್ಮ ಮನೆಯವರು. ನಮ್ಮ ಮನೆಯವ್ರು ಪುರಿ ಖಾರ ರೆಡಿ ಮಾಡ್ತಿದ್ದಾರೆ, ಬಟ್ ನಾನು ತಿನ್ನೋದಿಲ್ಲ, ಊಟ ಮುಗಿಸ್ಕೊತೀನಿ ಫಸ್ಟು. ಟೈಮ್ ಆಗೋಗಿದೆ ಆಲ್ರೆಡಿ. ಇವಾಗ ಊಟ ಮಾಡ್ಕೋತೀನಿ ಫಸ್ಟು.
ಅನ್ನ ಸಾಂಬಾರು ಹಾಕ್ಕೊಂಡಿದ್ದೀನಿ, ಊಟ ಮಾಡ್ಬೇಕು ಇವಾಗ. ನೋಡಿ, ಅಂದರೆ ಬೆಳಗ್ಗೆನೇ ಮಾಡಿದ್ದೆ ಅನ್ನ ಸಾಂಬಾರು, ಬಟ್ ಊಟ ಮಾಡೋಕ್ಕೂ ಟೈಮ್ ಸಿಕ್ಕಲಿಲ್ಲ, ಅದಕ್ಕೋಸ್ಕರ ಊಟ ಮಾಡಿಲ್ಲ ಅಷ್ಟೇ. ಇವಾಗ ಊಟ ಮಾಡ್ಕೋತೀನಿ ಫ್ರೆಂಡ್ಸ್ ನಾನು.